ನಮಸ್ಕಾರ. ಏನು ನಮ್ಮ ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ಬಾಜಿ ಮಾರ್ಕೆಟ್, ಕಾಯಿಪಲ್ಯ ಏನು ಮಾರ್ಕೆಟ್ ಐತಿ, ಅದು ಪ್ರೈವೇಟ್ ಮಾರ್ಕೆಟ್ ಐತಿ. ಇವತ್ತ ನಮ್ಮ ನಿಡಸೋಸಿ ಮಠದ ಸ್ವಾಮಿಗಳದ ಒಂದು ಪ್ರೈವೇಟ್ ಜಾಗ ಐತಿ. ಅಲ್ಲಿ ಯಾವುದೂ ಕೂಡ ರೈತರಿಗೆ ವ್ಯವಸ್ಥೆ ಇಲ್ಲ. ಅಲ್ಲಿ ಸುಮಾರು ಅಲ್ಲಿ ಇರ್ತಕ್ಕಂಥ ಕಾಯಿಪಲ್ಯ ವ್ಯಾಪಾರಸ್ಥರ ಸುಮಾರು ವರ್ಷಕ್ಕ ಇಲ್ಲಂದ್ರು ಹತ್ತು ಕೋಟಿ ರೂಪಾಯಿ ಈ ರೈತರನ್ನ ಹಗರಣ ಮಾಡ್ತಾರೋ. ಆ ಸ್ವಾಮಿಗಳ ಮಠಕ್ಕೆ ಜಾಗಕ್ಕೆ ಭಾಳ ಅಂದ್ರ ಹತ್ತು ಲಕ್ಷ ರೂಪಾಯಿ ಕೊಡ್ತಾರ. ವರ್ಷಕ್ಕೆ ಹತ್ತು ಕೋಟಿ ಯಾರನ್ನ ಲೂಟಿ ಮಾಡ್ತಾರಪ್ಪ ಅಂತಂದ್ರ ರೈತರನ್ನ ಲೂಟಿ ಮಾಡ್ತಾರೋ. ಹೆಂಗಪ್ಪ ಅಂತಂದ್ರ ಒಂದ್ ಐದು ಕಿಲೋ ಬ್ಯಾಗ್ ಐತಿ, ಹತ್ತು ಕಿಲೋ ಬ್ಯಾಗ್ ಐತಿ ಅಂದ್ರ ಹತ್ತು ರೂಪಾಯಿ ತಗೋತಾರೋ. ಇವತ್ತು ನೂರಕ್ಕೆ ಹತ್ತು ರೂಪಾಯಿ ಕಮಿಷನ್ ತಗೋತಾರೋ. ಇವೆಲ್ಲಾ ಕೂಡ ಹಗರಣ ನಡೆದ್ರು ಯಾವ ಅಲ್ಲಿ ಹೋಗಿ ಅಧಿಕಾರಿ ಆಗ್ಲಿ, ಅಲ್ಲಿ ಇರ್ತಕ್ಕಂಥ ಶಾಸಕರಾಗ್ಲಿ, ಅಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳಾಗ್ಲಿ ಇವತ್ತು ಯಾರು ಕೂಡ ಕ್ರಮ ತಗೊಂಡಿಲ್ಲ. ಆ ಕಾರಣಕ್ಕಾಗಿ ಅಲ್ಲಿ ಭಾಗದಲ್ಲಿ ಇರ್ತಕ್ಕಂಥ ರೈತರು ಇವತ್ತು ಜಿಲ್ಲಾಧಿಕಾರಿಗೆ ಆ ಪ್ರೈವೇಟ್ ಎ ಪಿ ಎಂ ಸಿಯನ್ನ ತಕ್ಷಣ ಬಂದ್ ಮಾಡಿ, ಇವತ್ತ ನಮ್ಮ ಗೌರ್ಮೆಂಟ್ ಎ ಪಿ ಎಂ ಸಿಗೆ ತಕ್ಷಣ ಆ ಎಲ್ಲಾ ವ್ಯಾಪಾರಸ್ಥರಿರ್ಬೋದು, ಅದೇನ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಚಟುವಟಿಕೆಗಳ government A P M C ನಡಿಬೇಕಂತೇಳಿ ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಸಂಕೇಶ್ವರ ಭಾಗದ ಸಾವಿರಾರು ಸಂಖ್ಯೆಯೊಳಗೆ ಇವತ್ತು ಇಲ್ಲಿ ರೈತರು ಭಾಗವಹಿಸ್ಯಾರು. ಅದೇ ರೀತಿಯಾಗಿ ರಾಜ್ಯದಲ್ಲಿ ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೋತಾರ, ಅನಾಹುತ ಸಂಕಷ್ಟದಾಗ ಅದಾರ, ಬರಗಾಲ ಮತ್ತು ಅತಿವೃಷ್ಟಿಯಿಂದ. ಇವತ್ತ ಇವರ ವಿರೋಧ ಪಕ್ಷ ಇರ್ಲಿ, ಪ್ರತಿಪಕ್ಷ ಇರ್ಲಿ, ಇವ್ರಿಗೆ ಯಾವ್ದು ಚಿಂತಿಲ್ಲ. ಇವರ ಪಾದಯಾತ್ರೆಯನ್ನ ರೈತರೆಲ್ಲ ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದವು. ಇವ್ರ ಪಾದಯಾತ್ರೆ ಆ ಹಗರ್ನ ಈ ಹಗರ್ನ ಅಂತೇಳಿ ಟೈಮ್ ಪಾಸ್ ಮಾಡಿ ಇವತ್ತ ರೈತರನ್ನ ಆತ್ಮಹತ್ಯೆ ಅರ್ಧ ಗಂಟೆಗೆ ಒಬ್ಬ ದೇಶದಾಗ ಆತ್ಮಹತ್ಯೆ ಮಾಡ್ಕೋತನು. ಇವ್ರು ಮಜಾ ಮಾಡ್ಕೋತ ಹೋಗ್ತಕ್ಕಂತ ಇವ್ರ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರ, ಐದ್ನೂರು ಮಂದಿ ಸಂಸದರ ನಮ್ಮ ರೈತ ಕುಟುಂಬಗಳನ್ನ ಬೀದಿಗೆ ತರತಾರೋ. ಇಂಥ ರಗಡ ಅನ್ಯಾಯ ಆಗತಕ್ಕಂತ ವ್ಯವಸ್ಥೆಯನ್ನು ಸುಧಾರಣೆ ಮಾಡ್ಲಿಕ್ಕೆ ನಾವೆಲ್ಲ ಇವ್ರನ್ನ ಶಾಸಕರು ಮಾಡಿ ಕಳಿಸಿದ್ವು. ಇವತ್ತು ಜಿಲ್ಲಾ ಉಸ್ತುವಾರಿ ಅವರು ಕೂಡ ಇದಕ್ಕ ಗಂಭೀರವಾಗಿ ಗಮನ ಹರಿಸ್ಬೇಕು. ಅವರು ಕೂಡ ಬಂದ ಜಿಲ್ಲಾಧಿಕಾರಿ, ಈ ಜಿಲ್ಲೆ ಎಸ್ ಪಿ ಅವರ ಮತ್ತೆ ಜಿಲ್ಲಾ ಉಸ್ತುವಾರಿ ಅವರ ಅವರ ಬಂದು ಸ್ವತಃ ಬಂದ ಆ private A P M C ಅನ್ನು ಬಂದ್ ಮಾಡಿ government A P M C ಒಳಗ ನಮ್ದು ಎಲ್ಲಾ ಕಾಯಿಪಲ್ಯ ವ್ಯಾಪಾರಸ್ಥರ ರೈತರ ಚಟುವಟಿಕೆಗಳನ್ನ ನಡೆಸಲೇಬೇಕು ಅಂತೇಳಿ ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಡಕ್ ಬಂದು, ದಯವಿಟ್ಟು ತಾವು ಅದಕ್ಕ ಗಮನ ಹರಿಸ್ಬೇಕು. ಗಮನ ಹರಿಸದೆ ಹೋದ್ರ ಅಲ್ಲೇ ರಾಷ್ಟ್ರೀಯ ಹೆದ್ದಾರಿ ಐತಿ, ಆ ಹೆದ್ದಾರಿಯನ್ನು ಬಂದ್ ಮಾಡಿದಪ್ಪ ಅಂತಂದ್ರ ಅದನ್ನ ಶಿಫ್ಟ್ ಮಾಡುವವರಿಗೆ ಹೋರಾಟ ಮಾಡ್ಬೇಕಾಕೈತಿ ಅಂತೇಳಿ ಇವತ್ತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಮೊನ್ನೆ ಒಬ್ಬರು ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ ಅವಹೇಳನ ಹೇಳಿಕೆ ಕೊಟ್ಟಿದ್ರಲ್ಲ ರೈತರ ಬಗ್ಗೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಬಾಬಾ ಸಾಹೇಬ ಏನೋ ನಮ್ಮ ಕಿತ್ತೂರು ಶಾಸಕರು ಹೇಳಿಕೆ ಕೊಟ್ಟಿರು, ಅದು ಬಹಳ ಇವತ್ತ ರೈತರಿಗೆ ಆ, ಕೇವಲ ಆಗಿ ಮಾತಾಡ್ತಿರ್ತಕ್ಕಂಥದ್ದು. ಅದನ್ನ ತಕ್ಷಣ ಅವ್ರು ಒಬ್ಬರ ಅಂತಲ್ಲ, ಎಲ್ಲಾ ಶಾಸಕರು ಇವತ್ತು ನಮ್ಮ ನೀವು ಸೇವಕರ, ನಾವು ರೈತರ, ಈ ಪ್ರಜೆಗಳ ಮಾಲಕರದು. ಇವತ್ತು ನಮ್ಮನ್ನೇನಾರ ಕೇವಲ ಕಾಣುವಂಥದ್ದು ಮಾಡ್ರೆ ನಿಮ್ಮನ್ನ ಹಾದ್ಯಾಗ ತರಿಬಿ ಕಾರ್ ಗಾಡಿ ಗೇರಾವ್ ಹಾಕಿ ಅಂಗಿ ಕಳಿಸಿ ರಿಪೇರಿ ಮಾಡ್ಬೇಕಾಕೈತಿ. ಹುಷಾರತ್ತೇಳಿ ಇವತ್ತೆಲ್ಲ ಶಾಸಕರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ರೈತರನ್ನ ಗೌರವಿಸಲೇಬೇಕು.
ಅಧಿಕಾರಿಗಳಿಗೆ ಹೇಳ್ಬೋದು ನಾವು, ಹಿಂಗ ಆಗತೈತಿ, ಹಿಂಗ ಅದನ್ನ ತಕ್ಷಣ ತಾವು ಸುಧಾರಣೆ ಮಾಡೋದ್ ಹೇಳ್ಬೋದು.
ಹೆಂಗ್ರಿ?
ಇಲ್ಲಿ ಪ್ರೈವೇಟ್ ಎ ಪಿ ಎಂ ಸಿ ಒಳಗೆ ಏನ್ ಹೇಳೋರ ಅಲ್ಲಿ ಹೇಳ್ರಿ, ಏಜೆಂಟ್ ಹೇಳ್ಬೇಕು, ಅವ್ನ್ ಬಿಡೇ ಮುರಿದಾರ್ಕ ಅದೊಂದ್ ಸ್ವಲ್ಪ ಅದೇನ್ ನೋಡ್ರಪ್ಪ ಮಾಡ್ರಿ ಅನ್ನುವಂಥದ್ದು ಲೆಕ್ಕ ಕೇಳ್ಬಿಡ್ತಾನು.
ಹೆಂಗ ಮರ ದಟ್ಟನಾಗಿದೆ ಹೆಂಗ ಮರ?
ಹಿಂಗಾಗಿ ದೊಡ್ಡ ಪ್ರಮಾಣದಾಗ ಅಲ್ಲಿ ಇರ್ತಕ್ಕಂತ ರೈತ ಕುಟುಂಬಗಳ ಇವತ್ತ ಯಾಕಂದ್ರ ಕಾಯಿಪಲ್ಯ ಬೆಳಿಬೇಕಪ್ಪ ಅಂತಂದ್ರ ನಾವ ಕೆಸರ ಮಳಿ ಯಾವುದೋ ಕಷ್ಟ ಅನ್ನದ ಬೆಳಿಗ್ಗೆ ನಾಲ್ಕು ಗಂಟೆಗೂ ರಾತ್ರಿ ಸಂಜೆ ಮಟನು ಕಾಯಿಪಲ್ಯ ಹರಿದ ನಾವೆಲ್ಲ ಹಾಳಾಗಿ ಸೇರಿದ್ರು ಕೂಡ ಇವತ್ತ ಕಷ್ಟ ಆಗ್ತಕ್ಕಂತ ರೈತ ಕುಟುಂಬಗಳು ಅವರೆಲ್ಲ ಇವತ್ತ ಸುಮಾರು ನಾವು ಬಾಜಿ ಮಾರ್ಕೆಟ್ಗಳಲ್ಲಿ ಒಂದು ತೀಡ್ ತಿಂಗಳಿಂದ ಒಂದು ಹೋರಾಟ ಮಾಡಿದ್ದು.
ಏ ಆಮೇಲೆ ವಿಡಿಯೋ ನೋಡ್ತೀನಿ, ಏನ್ ಮಾಡ್ತಾರ ಗೊತ್ತೈತಿ? ಯಾವ ಅಲ್ಲಿ ಬೈತಾರ.
ಅವಾಗಿಂದ್ರ ಜಕಾತಿ ಕೊಡ್ದ ನಾವೆಲ್ಲ ಕೂಡ ಬಂದ್ ಮಾಡಿದ್ವು. ಇಲ್ಲಿವರೆಗೆ ಐವತ್ತು ಲಕ್ಷ ರೂಪಾಯಿ ರೈತರಿಗೆ ಉಳ್ದೈತಿ ಉಳ್ದೈತಿಲ್ರಿ ಐವತ್ತು ಲಕ್ಷ ರೂಪಾಯಿ ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಹಾಕ್ಬೇಕು. ಮಾಲಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಬಾಜಿ ಮಾರ್ಕೆಟ್, ಬಾಜಿ ಮಾರ್ಕೆಟ್, ಕಾಯಿಪಲ್ಯ ಮಾರ್ಕೆಟ್, ರೈತ ಹೋರಾಟಕ್ಕೆ, ರೈತರ ಸಾಲ ಮನ್ನಾ ಮಾಡಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತ ಚಳವಳಿಗೆ ಜೈ ಜವಾನ್. ಅಲ್ಲೇ ಅಲ್ಲೇ ಕಟ್ಟಿಬಿಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ ಜೈ ಕಿಸಾನ್.
ಬಾಜಿ ಮಾರ್ಕೆಟ್, ಕಾಯಿಪಲ್ಯ ಮಾರ್ಕೆಟ್, ಕಾಯಿಪಲ್ಯ ಮಾರ್ಕೆಟ್, ರೈತರ ಸಾಲ ಮನ್ನಾ ಮಾಡುವ ಸರ್ಕಾರಕ್ಕೆ, ರೈತರ ಸಾಲ ಮನ್ನಾ ಮಾಡುವ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಸಮಾವೇಶ್ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ಬಾಜಿ ಮಾರ್ಕೆಟ್.